ಭೇದ ಬದುಕು. ಕಿತ್ತು ತಿನ್ನುವ ಬಡತನದ ಮಧ್ಯೆ ಸರಳ ಜೀವನದ ಸಂತರಾಗಿ ಸುಧಾರಣೆಯ ಸಾಧ್ಯತೆಗಳನ್ನು ನಿಂತ ನೆಲದಲ್ಲಿ ಸಾಕಾರಗೊಳಿಸಿದ ಆ ಕಾಲದ ಧೀಮಂತರು ಕೃಷಿಕರ ಮನೆ ಮನದ ಸಹಕಾರಿ ಹಿರಿಯರು. ಕತ್ತಲ ಬದುಕಿನಿಂದ ಹಳ್ಳಿಯ ಮೂಲೆ ಮೂಲೆಗಳ ವಿವಿಧ ದಿಕ್ಕುಗಳ ಕೃಷಿಕರಿಂದ ಅಡಿಕೆ, ಕಾಳುಮೆಣಸು, ಏಲಕ್ಕಿ, ತೆಂಗು, ಬಾಳೆಕಾಯಿ, ಕೊಕ್ಕೋ ಸೇರಿದಂತೆ ತೋಟಗಾರಿಕಾ ಉತ್ಪನ್ನಗಳು ಸಹಕಾರಿ ಸಂಘಕ್ಕೆ ತಲುಪುವುದು. ವೈವಿಧ್ಯಮಯ ತೋಟಗಾರಿಕಾ ಉತ್ಪನ್ನಗಳು ಗುಣಮಟ್ಟಕ್ಕೆ ತಕ್ಕಂತೆ ವರ್ಗೀಕರಣ ಹಾಗೂ ಮೌಲ್ಯವರ್ಧನೆಗೊಳ್ಳುವುದು. ಸುಸಜ್ಜಿತ ಗೋದಾಮಿನಲ್ಲಿ ಶೇಖರಿಸಲ್ಪಡುವುದು. ಯೋಗ್ಯ ಬೆಲೆಗೆ ಮಾರಾಟಗೊಳ್ಳುವ ವಿಶ್ವಾಸದ ವಿವಿಧ ಮಜಲುಗಳಲ್ಲಿ ಗ್ರಾಮಾಭ್ಯುದಯದ ಅಚ್ಚುಕಟ್ಟಾದ ಸಹಕಾರಿ ವಿನ್ಯಾಸಗಳಿವೆ. ಅಡಿಕೆ ಸೀಮೆಯ ಅವಿಭಕ್ತ ಕುಟುಂಬವಾಗಿ ಕಾರ್ಯನಿರ್ವಹಿಸುತ್ತಾ ಬಂದ ಸಂಸ್ಥೆ ಕೃಷಿಕರ ಏಳ್ಗೆಯ ಶಕ್ತಿಯಾಗಿ ಮಾರ್ಗದರ್ಶಕವಾಗಿದೆ. ಪ್ರಮುಖವಾಗಿ ಅಡಿಕೆ ಸೇರಿದಂತೆ ಶಿರಸಿಯ ತೋಟದ ಉತ್ಪನ್ನಗಳು ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್, ಉತ್ತರ ಪ್ರದೇಶ, ದೆಹಲಿ, ಜಾರ್ಖಂಡ್ಗಳಲ್ಲಿ ಆರೇಳು ದಶಕಗಳಿಂದಲೂ ಚಿರಪರಿಚಿತ. ಮೌಲ್ಯವರ್ಧಿತ ಉತ್ಪನ್ನ ಸಿರಿ ಅಡಿಕೆ ಪುಡಿ ಇಂದು ಇಡೀ ದೇಶದ ಜನಮನ ಗೆದ್ದಿದೆ. ಹೀಗಿರುವ ಕೃಷಿಕರ ಸಂಸ್ಥೆಗೆ ಇಂದು ಶತಮಾನದ ಸಂಭ್ರಮ. ಸಂಸ್ಥೆಯ ಮೊದಲ ಹೆಜ್ಜೆಗಳು ಹೇಗಿತ್ತು? ಕುತೂಹಲ ಸಹಜವೇ. ಹದಿನೆಂಟು ಸದಸ್ಯರು, ಇನ್ನೂರ ಎಂಬತ್ತು ರೂಪಾಯಿ ಷೇರು ಬಂಡವಾಳ, ಎಂಟುನೂರು ರೂಪಾಯಿ ಠೇವು, ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ರೂಪಾಯಿ ದುಡಿಯುವ ಬಂಡವಾಳ, ಇಪ್ಪತ್ತೆರಡು ಸಾವಿರದ ಎಪ್ಪತ್ತೈದು ರೂಪಾಯಿ ವ್ಯವಹಾರ, ನೂರ ತೊಂಬತ್ತೆಂಟು ರೂಪಾಯಿ ಕಮಿಷನ್, ನಲವತ್ತೊಂಬತ್ತು ರೂಪಾಯಿ ವಾರ್ಷಿಕ ನಿಕ್ಕಿ ಲಾಭ. ಶಿರಸಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ಮೂರರಲ್ಲಿ ಕಾರ್ಯಾರಂಭವಾದ ಈ ತೋಟಗಾರರ ಮಾರಾಟ ಸಹಕಾರಿ ಸಂಘದ ಪ್ರಥಮ ವರ್ಷದ ಆರ್ಥಿಕ ನೋಟವಿದು. ಕೇವಲ ಆರು ಸಾವಿರ ಜನಸಂಖ್ಯೆಯ ಶಿರಸಿ ಪೇಟೆ ಇಲ್ಲಿನ ನಾಡಿಗಲ್ಲಿಯಲ್ಲಿದ್ದ ಸೋಂದ ಸ್ವರ್ಣವಲ್ಲಿ ಮಠದ ಹಳೆಯ ಕಟ್ಟಡದಲ್ಲಿ ಸಂಸ್ಥೆಯ ಕಚೇರಿ ಹೊಂದಿತ್ತು. ಪರಮಪೂಜ್ಯ ಶ್ರೀ ಸರ್ವಜ್ಞೇಂದ್ರ ಸರಸ್ವತಿ ಸ್ವಾಮಿಗಳ ಆಶೀರ್ವಾದ ನೆರವಿನಿಂದ ಅಡಿಕೆ ಕೃಷಿಕರ ಸಂಸ್ಥೆ ಉದಯವಾಯಿತು. ಶಿರಸು ಎಂದರೆ ತಲೆಯ ಭಾಗ. ಶಿರೀಷ ವೃಕ್ಷಗಳ ಸುಂದರ ಪರಿಸರದ ಎತ್ತರದ ಮೇಳ. ಹೇರೆತ್ತು ಕುದುರೆ ಚಕ್ಕಡಿ ಓಡಾಟದ ಕಾಲದಲ್ಲಿಯೇ ಬಯಲುಸೀಮೆ, ಕರಾವಳಿ ವ್ಯಾಪಾರಿಗಳ ಒಡನಾಟವಿದ್ದ ಪ್ರದೇಶ. ಮಹಾಮಾತೆ ಮರದ ಅಂಬೆ ಶ್ರೀ ಮಾರಿಕಾಂಬೆಯ ನೆಲೆಯಲ್ಲಿ ಸಹಕಾರಿ ಸಸ್ಯದ ಚಿಗುರು ಮೂಡಿತು. ಪೂಗ ಫಲದ ಸುಸ್ಥಿರ ಕೃಷಿ ಹಬ್ಬುತ್ತಾ ಸುಧಾಪುರ ಅರಸನಾಳಿದ ನೆಲದಲ್ಲಿ ಹೆಮ್ಮೆಯ ಸಾಂಬಾರ ವಸ್ತುಗಳ ವ್ಯಾಪಾರದ ವಿನೂತನ ಸಹಕಾರಿ ಸಾಮ್ರಾಜ್ಯ ಬೆಳೆಯಿತು. ರಾಜ್ಯದಲ್ಲಿ ಪ್ರಪ್ರಥಮ ಸಹಕಾರಿ ಸಂಘ ಸಾವಿರದ ಒಂಬೈನೂರ ಐದರಲ್ಲಿ ಗದಗದ ಕಣಗಿನಹಾಳದಲ್ಲಿ ಆರಂಭವಾಗಿದೆ. ತರುವಾಯ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸಹಕಾರಿ ಧುರೀಣ ಶ್ರೀ ವೆಂಕಟರಾವ್ ನೀಲೇಕಣಿ ಅಧ್ಯಕ್ಷರಾಗಿ ತೋಟಗಾರರ ಸಹಕಾರ ಖರೀದಿ, ವಿತರಣೆ ಮತ್ತು ಪತ್ತಿನ ಸಂಘ ಪ್ರಾರಂಭಗೊಂಡಿತು. ಕೃಷಿಕರ ಅನುಕೂಲತೆ ದೃಷ್ಟಿಯಿಂದ ಪತ್ತು ಮತ್ತು ಮಾರಾಟಕ್ಕೆ ಬೇರೆ ಬೇರೆ ಸಂಸ್ಥೆ ಕಟ್ಟುವ ನಿರ್ಧಾರವಾಯಿತು. ಆಗ ತೋಟಗಾರರ ಮಾರಾಟ ಸಹಕಾರಿ ಸಂಘ ಟಿ ಎಸ್ ಎಸ್.